ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಬಣದ ಸ್ವಾಭಿಮಾನಿ ಸೇನೆಯ ರಾಜ್ಯಾಧ್ಯಕ್ಷರಂತ ಲಿಂಗೇಗೌಡ್ರೆ, ಈಗ ತಾನೇ ಹಲವಾರು ವಿಚಾರಗಳನ್ನ ಬಹಳಷ್ಟು ಜನ ಬರಬೇಕು ಅಂತ ಅವ್ರು ಹೇಳಿದ್ದಾರೆ, ಇನ್ನೂ ಬರೋರಿದ್ದಾರೆ. ಇಲ್ಲಿ ಬಂದಿರುವಂಥ ಎಲ್ಲ ಗಣ್ಯರಿಗೆ ಮತ್ತು ಇಲ್ಲಿ ಆಗಮಿಸುವ ಎಲ್ಲ ಬಂಧುಗಳಿಗೆ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ನಾನು ಸಂಜೆ 5 ಗಂಟೆಗೆ ಗಂಗಾವತಿಯಲ್ಲಿ ಕಾರ್ಯಕ್ರಮ ಇದೆ, ಅದಕ್ಕೆ ಹೋಗಬೇಕಾಗಿತ್ತು. ಆದರೆ ಅವರಿಬ್ಬರು ನಮ್ಮ ರವಿ ಮತ್ತು ಸುರೇಶ್ ಅವರು ಮನೆಗೆ ಬಂದು, ಇಲ್ಲ ನೀವು ಅರ್ಧ ಗಂಟೆ ಈ ಕಾರ್ಯಕ್ರಮದಲ್ಲಿ ಇದ್ದು ಹೋಗಬೇಕು ಅಂತ ಹೇಳಿದಾಗ, ಯಾಕೆ ಅಂತ ಹೇಳಿದ್ರೆ ಇದು ಕನ್ನಡದ ಕಾರ್ಯಕ್ರಮ, ಹಾಗಾಗಿ ನಾನು ಒಬ್ಬ ಕನ್ನಡ ಪರ ಹೋರಾಟಗಾರನಾಗಿ ನಾನು ಎಷ್ಟೇ ತೊಂದರೆ ಆದರೂ ಕೂಡ ಇಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಇಲ್ಲಿಗೆ ಬಂದಿದ್ದೆ. 1956ನೇ ಇಸ್ವಿನಲ್ಲಿ ಭಾಷಾವಾರು ಪ್ರಾಂತ್ಯಗಳಾದ ಮೇಲೆ ಕನ್ನಡಿಗರ ಕನ್ನಡದ ಸಮಸ್ಯೆ ಏನಿತ್ತೋ 70 ವರ್ಷ ಆದರೂ ಕೂಡ ಅದೇ ಇದೆ. ಇದು ದುರಂತ. ಈ ದುರಂತದ ನಡುವೆ ಈ ನಾಡ ಹಬ್ಬವನ್ನು ನಾವು ಕನ್ನಡ ಪರ ಹೋರಾಟಗಾರರು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. 56ರಿಂದ 26ರಿಂದ 25ನೇ ಇಸ್ವಿ, 2025ನೇ ಇಸ್ವಿಗೆ ಬಂದಿದ್ದೀವಿ. ಹಲವಾರು ಪಕ್ಷಗಳು ರಾಜ್ಯಭಾರವನ್ನು ಮಾಡಿದ್ರು. ಕಾಂಗ್ರೆಸ್ ಬಂತು, ಜನತಾದಳ ಬಂತು, ಬಿಜೆಪಿ ಪಕ್ಷಗಳು ಬಂದು, ಎಲ್ಲ ಪಕ್ಷಗಳು ಕೂಡ ಈ ನಾಡನ್ನ ಆಳಿದ್ದಾರೆ. ಆದರೆ ಯಾರಿಗಾದ್ರೂ ಒಬ್ಬರಿಗಾದ್ರೂ ಕೂಡ ಈ ನಾಡಿನ ಬಗ್ಗೆ, ಈ ಭಾಷೆಯ ಬಗ್ಗೆ, ಈ ಕನ್ನಡಿಗರ ಬಗ್ಗೆ, ನಮ್ಮ ನಾಡು, ನೆಲ, ಜಲ ಇದರ ಬಗ್ಗೆ ಯಾರಿಗೂ ಕೂಡ ಆಲೋಚನೆ ಇಲ್ಲ. 5 ವರ್ಷ ಎಷ್ಟು ದಿನ ಇಲ್ಲಿ ಸೇವೆ ಮಾಡ್ತೀವೋ, 5 ವರ್ಷದಲ್ಲಿ ಏನು ಲೂಟಿ ಮಾಡ್ತೀವೋ ಅದೇ ದಿನ ಕನ್ನಡವನ್ನು ಬೆಳೆಸಬೇಕು, ಕನ್ನಡಿಗರನ್ನ ಬೆಳೆಸಬೇಕು, ಕನ್ನಡದ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ಯಾರಿಗೂ ಆ ಒಂದು
ನಾನು ನಮಸ್ಕಾರ.
ಮನಸ್ಸು ಇಚ್ಛೆ ಇಲ್ಲ. ಬಹುಶಃ ಇವತ್ತು ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ, ಯಾರನ್ನ ನಂಬಿ ಕನ್ನಡಿಗರು ನಾವಿಲ್ಲಿ ಕೈ ಬಿದ್ದು ಕುಳಿತಿಲ್ಲ.
ರಾಜಶೇಖರ್ ದೊಡ್ಡಣ್ಣ ಮೌಲ್ಯ ಅಂತೇಳಿ.
ಕನ್ನಡ ಪರ ಹೋರಾಟಗಾರರಿಂದ ಈ ನಾಡಿನ ಭಾಷೆ ರಕ್ಷಣೆ ಆಗ್ತಾ ಇದೆ, ಈ ನಾಡಿನ ಕನ್ನಡಿಗರ ರಕ್ಷಣೆ ಆಗ್ತಾ ಇದೆ. ನಿಮಗೆ ಉದಾಹರಣೆ, ನಂದು ಮುಂದೆ ಹೋದರೆ ಎಡಗಡೆ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಇತ್ತು. ಇಲ್ಲಿ ಪರಭಾಷೆಯವರು ಬಹಳಷ್ಟು ಜನ ಬೆಂಗಳೂರು ನಗರದಲ್ಲಿದ್ದಾಗ ಈ ಬೆಂಗಳೂರು ನಗರವನ್ನ, ಕೆಂಪೇಗೌಡರು ಕಟ್ಟಿದಂಥ ಬೆಂಗಳೂರು ನಗರವನ್ನ ಕೇಂದ್ರಾಡಳಿತ ಪ್ರದೇಶ ಮಾಡಿ ಇಲ್ಲಿ ಬಹುಸಂಖ್ಯಾತರು ನಾವಿದ್ದೀವಿ ಅಂತ ಹೇಳಿ ತಮಿಳು ಸಂಘಟನೆ ಕೇಂದ್ರದ ಮೊರೆ ಹೋಗ್ತಾರೆ. ಮತ್ತು ನಾನು ಅವರಿಗೆ ಸವಾಲಾಗ್ತೀನಿ, ಯಾವುದೇ ಕಾರಣದಲ್ಲೂ ಅಚ್ಚ ಕನ್ನಡದಲ್ಲವರೇ ಬೆಂಗಳೂರನ್ನ ಕಟ್ಟಿದಂಥ ಕೆಂಪೇಗೌಡರನ್ನ ಈ ಬೆಂಗಳೂರು ನಗರವನ್ನ ಕೇಂದ್ರಾಡಳಿತ ಪ್ರದೇಶ ಮಾಡೋಕ್ಕೆ ಬಿಡೋದಿಲ್ಲ, ಇದಕ್ಕೆ ಏನೇ ಬಲಿದಾನ ಆದರೂ ಕೂಡ ನಾವು ತಯಾರಾಗಿದ್ದೀವಿ ಅಂತ ಹೇಳ್ಬಿಟ್ಟು ಅವರಿಗೆ ಸವಾಲು ಹಾಕಿದ್ದು ಅವತ್ತು ರಾಜ್ಕುಮಾರ್ ಅಭಿಮಾನಿಗಳ ಸಂಘ. ಮತ್ತೆ ಅವರಿಗೆ ಅಲ್ಪ ಸ್ವಲ್ಪ ಬುದ್ಧಿ ಕಲಿಸಿದ್ದು ರಾಜ್ಕುಮಾರ್ ಅಭಿಮಾನಿಗಳ ಸಂಘ. ಯಾಕೆ ಅಂತ ಹೇಳಿದ್ರೆ, ಕಾವೇರಿ ಸಮಸ್ಯೆ ಬಂದಾಗ ತಮಿಳುನಾಡಿನ ಪರವಾಗಿ ಧ್ವನಿ ಎತ್ತುತ್ತಾರಲ್ಲ, ಅದನ್ನ ಯಾರು ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ? ಅವತ್ತು ಕಲಿಸಿದ್ರು ಪಾಠ. ಕನ್ನಡಿಗರು ನಾವಿನ್ನೂ ಬದುಕಿಲ್ಲ, ನಾವಿನ್ನೂ ಸತ್ತಿಲ್ಲ, ಬದುಕಿದ್ದೀವಿ ಅನ್ನೋದನ್ನ ತೋರಿಸ್ಕೊಟ್ಟಂಥವ್ರು ಅವತ್ತು ರಾಜ್ಕುಮಾರ್ ಅಭಿಮಾನಿಗಳ ಸಂಘ. ಹೀಗಾಗಿ ಅನೇಕ ವಿಚಾರಗಳನ್ನ ಇಲ್ಲಿ ಹಂಚ್ಕೋಬಹುದು. ಸ್ನೇಹಿತರೆ, ಇವತ್ತು ಈ ಭಾಗದಲ್ಲಿ ಕನ್ನಡವನ್ನು ಉಳಿಸುವಂಥ ಕೆಲಸವನ್ನ ನಮ್ಮ ರವಿಯವರು, ರಾಧಾಕೃಷ್ಣ ಅವರು ಬಹಳ ಸೊಗಸಾಗಿ ಮಾಡ್ತಾ ಇದ್ದಾರೆ. ನಾನು ಇಲ್ಲಿ ಹೋಗುವಾಗ ಬರುವ ಹಿಂದೆನೇ ನನ್ನ ಕಚೇರಿ ಇತ್ತು. ಕೋವಿಡ್ ಆದಮೇಲೆ ಎಲ್ಲ ಕಚೇರಿಗಳು ಬಂದಾಗೋದು. ಹಾಗಾಗಿ ಮತ್ತೊಮ್ಮೆ ನಾವೆಲ್ಲರೂ ಇವತ್ತು 70ನೇ ರಾಜ್ಯೋತ್ಸವದಲ್ಲಿ ಕನ್ನಡದವನ್ನು ಬೆಳೆಸುವಂಥ ಶಕ್ತಿಯನ್ನು ನಾವೆಲ್ಲ ಮೈಗೂಡಿಸ್ಕೋಬೇಕು. ನಾನು ಲಿಂಗೇಗೌಡರ ಬಗ್ಗೆ ಹೇಳಲೇಬೇಕಾಗುತ್ತೆ. ಬಹುಶಃ ನನಗೆ ಗೊತ್ತಿದ್ದಾಗೆ ಬಹಳ ನಿಷ್ಠೆಯಿಂದ ಕನ್ನಡದ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಖುಷಿ ಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಕನ್ನಡದ ಕೆಲಸವನ್ನ ನನ್ನ ಬೆಳವಣಿಗೆಗೆ ಅಥವಾ ನನ್ನ ಉದ್ಧಾರಕ್ಕೆ ನಾವು ಮಾಡಬಾರ್ದು. ಕನ್ನಡದ ಉದ್ಧಾರವನ್ನ ಮಾಡಬೇಕು ಅನ್ನೋ ಮನಸ್ಸೋ ಇಚ್ಛೆ ಇಟ್ಕೊಂಡು ಆ ಒಂದು ಕೆಲಸವನ್ನು ಮಾಡಬೇಕಾಗಿದೆ. ಆ ಎಲ್ಲ ಕೆಲಸವನ್ನ ಇವತ್ತು ಈ ಒಂದು ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಮಾಡ್ತಾ ಇದೆ. ಅವರೆಲ್ಲರಿಗೂ ಶುಭವಾಗಲಿ. ನಾನು ಯಾವತ್ತೂ ಕೂಡ ನಿಮ್ಮ ಜೊತೆ ಇರ್ತೀನಿ. ಯಾವುದೇ ಸಂದರ್ಭದಲ್ಲಿ, ಯಾವುದೇ ಹೋರಾಟ ಆಗಲಿ, ಏನೇ ಆಗಲಿ, ಸಮಸ್ಯೆ ಬಂದಂಥ ಸಂದರ್ಭದಲ್ಲಿ ಯಾವ ರೀತಿ ಬೇಕಾದರೂ ನನ್ನನ್ನು ನೀವು ಬಳಸ್ಕೋಬಹುದು. ನಿಮ್ಮ ಜೊತೆ ನಾನು ಇದ್ದೀನಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಗಂಗಾವತಿಗೆ ಹೋಗಬೇಕಾಗಿರೋದ್ರಿಂದ ದಯಮಾಡಿ ಈ ವೇದಿಕೆ ಮೇಲಿರುವ ಎಲ್ಲರ ಒಂದು ಕ್ಷಮೆಯನ್ನು ಕೇಳ್ತಾ ನಾನು ಈ
ಗಾಂಧಿನಗರದಲ್ಲಿ 5ನೇ ಕನ್ನಡ ರಾಜ್ಯೋತ್ಸವದ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದೀರಾ. ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ರಾಜ್ಯಾಧ್ಯಕ್ಷರಾದ ಲಿಂಗರಾಜಗೌಡರಿದ್ದಾರೆ, ಈಗ ಮಾತಾಡಿದಂಥ ಶಿವಸ್ವಾಮಿಗೌಡರಿದ್ದಾರೆ, ನಮ್ಮ ಸುರೇಶರಿದ್ದಾರೆ, ಅನುರಾಧಮ್ಮನವರಿದ್ದಾರೆ, ಎಲ್ಲ ಘಟಕದ ಅಧ್ಯಕ್ಷರು ಮತ್ತು ಎಲ್ಲ ಜಿಲ್ಲಾ ಘಟಕದ ಅಧ್ಯಕ್ಷರುಗಳಿದ್ದೀರಾ. ರವಿ ಅವರ ಮಂಡ್ಯ, ಎಲ್ಲರೂ ಬಹಳಷ್ಟು ಜನ ಇದ್ದೀರಾ. ಮುಂದ್ಗಡೆ ಎಲ್ಲ ಕನ್ನಡ ಅಭಿಮಾನಿಗಳಿದ್ದೀರಾ. ಬನ್ನಿ ಶಿವನಜ, ಭಾಳ ನೋಡಿ, ತಂದೆ ತಾಯಿನ ಹುಟ್ಟದ ಸಾವಿನ ಮಧ್ಯದಲ್ಲಿ ನಾವು ಎಷ್ಟು ಪ್ರೀತಿಸಿದ್ರು ಕಡಿಮೆ ಅನ್ಸಲ್ಲ. ದಿವಸ ನೋಡೋರು ತಂದೆ ತಾಯಿನ ನೋಡಬೇಕು ಅನ್ನಿಸುತ್ತೆ. ಆ ರೀತಿ ಕನ್ನಡದ ಹಬ್ಬವನ್ನು, ಕನ್ನಡ ರಾಜ್ಯೋತ್ಸವವನ್ನು ನಾವು ಎಷ್ಟು ಆಚರಣೆ ಮಾಡಿದ್ರೂ ಅದು ಕಡಿಮೆನೇ ಅನ್ನಿಸ್ತದೆ ವಿನ ಅದು ಜಾಸ್ತಿ ಅನ್ಸಲ್ಲ. ನಾವು ಕನ್ನಡ ಭಾಷೆ, ನೆಲ, ಜಲ ನಮ್ಮ ಹಿರಿಯರು ಹೋರಾಟ ಮಾಡ್ಕೊಂಬಂದಂಥದ್ದು. ಎಲ್ಲಕ್ಕಿಂತ ಮಿಗಿಲಾದಂಥ ಒಂದು ಎನರ್ಜಿ ಸಿಗ್ತಕ್ಕಂಥದ್ದು. ಇದೆಲ್ಲವೂ ಸಹ ನಮ್ಮ ಭಾಷೆಯ ಪ್ರೇಮ ಪ್ರತಿಯೊಬ್ಬರಲ್ಲೂ ಇದೆ. ನಾವು ಎಷ್ಟೇ ಭಾಷೆ ಕಲಿಬೋದು, ವ್ಯವಹಾರ ಮಾಡಲಿಕ್ಕೆ ಅಥವಾ ಹೊರಗಡೆ ಓಡಾಡಲಿಕ್ಕೆ ಭಾಷೆ ಅನುಕೂಲ ಆಗುತ್ತೆ, ಕಲಿಬೇಕಾಗತ್ತೆ. ಆದರೆ ಕಲಿಯೋಕ್ಕೆ 100 ಭಾಷೆ ಇದ್ದರೂ ಆಡೋಕ್ಕೊಂದು ಭಾಷೆ ಅಂತ ಹೇಳಂಗೆ ಕನ್ನಡ ಮಾತ್ರ ನಾವೆಲ್ಲ ಮೈಗೂಡಿಸ್ಕೋಬೇಕು. ಬೆಂಗಳೂರು ಒಂದು ರೀತಿ ಹೌದು, ಬೆಂಗಳೂರು ಪ್ರಪಂಚದಲ್ಲಿ ಒಂದು ನಗರ ಆಗಬೇಕು ಅಂದಾಗ ದೇಶದ ಹೊರದೇಶದ ಎಲ್ಲರೂ ಬಂದು ನೆಲೆಸ್ತಾರೆ. ಅದನ್ನು ನಾವು ವಿರೋಧ ಮಾಡಲಿಕ್ಕಾಗಲ್ಲ. ಅದರಿಂದ ಸಾಕಷ್ಟು ಬೆಂಗಳೂರು ಬೆಳೆಯುತ್ತೆ, ತಪ್ಪೇನಲ್ಲ. ಆದರೆ ನಮ್ಮತನವನ್ನು ನಾವು ಬಿಟ್ಟುಕೊಡಬಾರ್ದು. ನಮ್ಮತನವನ್ನು ನಾವು ಇಟ್ಕೊಂಡು ಬಂದವ್ರನ್ನ, ಅವರಿಗೆ ಬಿಸ್ನೆಸ್ ಬರ್ತಾರೆ, ವ್ಯವಹಾರ ಮಾಡೋಕ್ಕೆ ಬರ್ತಾರೆ, ಅವ್ರಿಗೆ ಮಾಡ್ಲಿಕ್ಕೆ ನಾವು ಅವಕಾಶ ಮಾಡಬೇಕು, ಅವರು ಅದನ್ನು ಮಾಡ್ಕೊಂಡಿರ್ಬೇಕು. ಬಟ್ ಅದು ಬಿಟ್ಟು ಇವತ್ತು ತಮಿಳ್ನಾಡಿನಲ್ಲಿ ನೋಡಿ, ಆಂಧ್ರದಲ್ಲಿ ನೋಡಿ, ಯಾವ ರೀತಿ ಅವರ ಭಾಷೆಗೆ ಅತಿಯಾದಂಥ ವ್ಯಾಮೋಹ, ಪ್ರೇಮ ಮತ್ತು ಬದ್ಧತೆ ಇದೆ. ಹಾಗೆ ನಮ್ಮಲ್ಲಿ ಎಲ್ಲಿ ನೋಡಿದ್ರು ಕನ್ನಡ ಕಾಣಬೇಕು. ಇಂಗ್ಲೀಷು ಕೆಳಗಡೆ ಇಟ್ಕೋಬೇಕು, ಮೇಲ್ಗಡೆ ಕನ್ನಡ ಇಟ್ಕೋಬೇಕು, ಕನ್ನಡದ ಕೆಳಗಡೆ ಇಂಗ್ಲೀಷ್ ಇಟ್ಕೋಬೇಕು. ನೀವು ಆಂಧ್ರದಲ್ಲಿ ಹೋಗಿ ಅವರ ತೆಲುಗಿನಲ್ಲೇ ಇರುತ್ತೆ, ಕೆಳಗಡೆ ಒಂದು ಸಣ್ಣದಾಗಿ ಕೆಲವ್ರಿಗೆ ಓದಲಿಕ್ಕೆ ಅನುಕೂಲ ಆಗಲಿ ಅಂತ ಇಂಗ್ಲೀಷೇ ಬರೆದಿದ್ದಾರೆ.
ಕರವೇ ಸ್ವಾಭಿಮಾನಿ ಸೇನೆ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ 70ನೇ ಕನ್ನಡ ರಾಜ್ಯೋತ್ಸವ ಹಾಗೂ ಗಾಂಧಿನಗರದಲ್ಲಿ 5ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಇಲ್ಲಿ ಸ್ಥಳೀಯ ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ನೇತೃತ್ವದಲ್ಲಿ ಹಾಗೂ ಬೆಂಗಳೂರು ನಗರ ಯುವ ಘಟಕ ಮಹೇಶ್ ಅವರ ಉಪಸ್ಥಿತಿಯಲ್ಲಿ ಅದ್ಧೂರಿಯಾಗಿ ಕನ್ನಡದ ಹಬ್ಬ, ಕನ್ನಡ ಸಂಭ್ರಮವನ್ನು ಇಡೀ ರಾಜ್ಯದ ವಿವಿಧ ತಾಲೂಕು, ವಿವಿಧ ಜಿಲ್ಲೆಗಳಿಂದ ಕಾರ್ಯಕರ್ತರನ್ನು, ಅಧ್ಯಕ್ಷರು, ಉಪಾಧ್ಯಕ್ಷಗಳನ್ನು ಕರೆಸಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂಥ ಸನ್ಮಾನ್ಯ ಕೃಷಿ ಮಂತ್ರಿಗಳಾದ ಚಲುವರಾಯಸ್ವಾಮಿಯವರು ಹಾಗೂ ಹಿರಿಯ ಹೋರಾಟಗಾರರಾದಂಥ ಸನ್ಮಾನ್ಯ ಶ್ರೀ ಸಾರಾ ಗೋವಿಂದಣ್ಣನವರು, ಹಾಗೂ ಇನ್ನೂ ಅನೇಕ ಗಣ್ಯಾತಿ ಗಣ್ಯರು, ರಾಜ್ಯದ ಜಿಲ್ಲೆಗಳಿಂದ ಬಂದಂಥ ಜಿಲ್ಲಾಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಮಹಿಳಾಧ್ಯಕ್ಷರುಗಳು ಹಾಗೂ ನೂತನವಾಗಿ ಆಯ್ಕೆಯಾದಂಥ ಮಹಿಳಾ ಉಪಾಧ್ಯಕ್ಷರಾದ ಅನುರಾಧ ಅವರು ಹಾಗೂ ರಾಜ್ಯ ಕಾರ್ಯಾಧ್ಯಕ್ಷರಾದಂಥ ರಾಮು ತಳವಾರವರು, ಇನ್ನು ಪ್ರಧಾನ ಕಾರ್ಯದರ್ಶಿಯಾದಂಥ ಸುರೇಶ್ ಅವರು, ಉಪಾಧ್ಯಕ್ಷರಾದಂಥ ಸಂತೋಷ್ ಗೌಡರು, ನೂತನವಾಗಿ ಪ್ರಚಾರ ಸಮಿತಿ ರಾಜ್ಯ ಉಪಾಧ್ಯಕ್ಷರಾದಂಥ ಶ್ರೀನಿವಾಸ್ ಅವರು ಎಲ್ಲ ಸೇರಿ ಇವತ್ತೇನು ಗಾಂಧಿನಗರದಲ್ಲಿ ಕನ್ನಡದ ಹಬ್ಬವನ್ನು ಆಚರಣೆ ಮಾಡಿ, ನಾವು ನವೆಂಬರ್ 1 ಕನ್ನಡಿಗರಲ್ಲ, ನಂಬರ್ 1 ಕನ್ನಡಿಗರು. ಹಾಗಾಗಿ ಇನ್ನೂ ಮುಂದಿನ ದಿನಗಳಲ್ಲಿ ಪ್ರತಿದಿನ ಪ್ರತಿನಿತ್ಯ ಕನ್ನಡದ ಹಬ್ಬವನ್ನು ವಿವಿಧ ತಾಲೂಕುಗಳಲ್ಲಿ, ರಾಜ್ಯಗಳಲ್ಲಿ ಆಚರಣೆ ಮಾಡ್ತಾ ಇರ್ತೀವಿ. ಏಕೆಂದರೆ ಕರವೇ ಸ್ವಾಭಿಮಾನಿ ಸೇನೆ ನಾವೊಂದು ನವೆಂಬರ್ಗೆ ಸೀಮಿತವಾಗದೆ ನಂಬರ್ 1 ಕನ್ನಡಿಗರಾಗಬೇಕು ಅಂತೇಳಿ ವಿವಿಧ ಜಿಲ್ಲೆಗಳಲ್ಲಿ ಮುಂದೆ ಶಿವಮೊಗ್ಗದಲ್ಲಿ ಮುಂದಿನ ತಿಂಗಳು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಕರವೇ ಸ್ವಾಭಿಮಾನಿ ಸೇನೆ ನಿರಂತರವಾಗಿ ಬರೀ ಹೋರಾಟ ವಿಚಾರವಲ್ಲದೆ ಜಲವಂತ ಸಮಸ್ಯೆಗಳು, ಸ್ಥಳೀಯ ಸಮಸ್ಯೆಗಳು, ಅನ್ಯಾಯಕ್ಕೆ ಒಳಗಾದವರು, ತುಳಿತಕ್ಕೆ ಒಳಗಾದವರು, ಯಾರಿಗೆ ಅನ್ಯಾಯ ಆಗಿದೆ, ಅಸಹಾಯಕರಿಗೆ ಪರವಾಗಿ ನಿಂತು ಭ್ರಷ್ಟರ ವಿರುದ್ಧವಾಗಿ ದನಿಯತ್ತ ಕೆಲಸವನ್ನು ನಿರಂತರವಾಗಿ ಕರವೇ ಸ್ವಾಭಿಮಾನಿ ಸೇನೆ ಎಲ್ಲ ನನ್ನ ಸೈನಿಕರ ಜೊತೆಗೂಡಿ ಇಡೀ ರಾಜ್ಯದ ಉದ್ದಗಲಕ್ಕೂ ನಾವು ಕನ್ನಡದ ಕಹಳೆಯನ್ನು ಓದುತ್ತಾ ಭ್ರಷ್ಟರಿಗೆ ಸ್ವಪ್ನವಾಗಿ ಉಳ್ಳವರು ಯಾರು ಅನ್ಯಾಯಕ್ಕೊಳಗಾಗಿರ್ತಾರೆ ಅವರ ಪರವಾಗಿ ಕರವೇ ಸ್ವಾಭಿಮಾನಿ ಸೇನೆ ನಿರಂತರವಾಗಿ ಮಾಡ್ಕೊಂಬಂದಿದೆ. ಇನ್ನೂ ನಿರಂತರವಾಗಿ ಮಾಡಿಕೊಂಡು ಈ ಸೇವೆಯನ್ನು, ನನ್ನ ಕೈಲಾದ ಅಳಿಲು ಸೇವೆಯನ್ನು ನಿರಂತರವಾಗಿ ಈ ರಾಜ್ಯಕ್ಕೆ, ಈ ನಮ್ಮ ಕರ್ನಾಟಕದಲ್ಲಿ ನೊಂದವರಿಗೆ, ಅಸಹಾಯಕರಿಗೆ, ಕಾರ್ಮಿಕರಿಗೆ, ಬಡವರ ಪರವಾಗಿ ಈ ಕರವೇ ಸ್ವಾಭಿಮಾನಿ ಸೇನೆ ನನ್ನ ಸೈನಿಕರೊಂದಿಗೆ ಈ ಕೆಲಸವನ್ನು ನಿರಂತರವಾಗಿ ಮಾಡ್ತೀವಿ ಅಂತ ಹೇಳ್ತಾ, ನಾನು ಇವತ್ತು ಅಭೂತಪೂರ್ವವಾಗಿ ಗಾಂಧಿನಗರದಲ್ಲಿ ಯಶಸ್ವಿಯನ್ನು ಮಾಡಿದಂಥ ಸುರೇಶ್ ಗಾಂಧಿಯವರು ಹಾಗೂ ರವಿಯವರು ಹಾಗೂ ಮಹೇಶ್ ಅವರು, ಇನ್ನೂ ಹಲವಾರು ಅವರಿಗೆ ಶ್ರೀನಿವಾಸ ಕಾರ್ಮಿಕ ಘಟಕ ಶ್ರೀನಿವಾಸ್ ಅವರು, ಈಗ ತಾನೇ ಉಸ್ತುವಾರಿಯಾಗಿ ಆಯ್ಕೆಯಾದಂಥ ಶ್ರೀನಿವಾಸ್ ಅವರು, ಇನ್ನೂ ಎಲ್ಲ ದಾನಿಗಳು ಎಲ್ಲರೂ ಯಾರ್ಯಾರು ಅವ್ರಿಗೆ ಕೈ ಜೋಡಿಸಿದ್ದೀರಾ, ಸಹಕಾರ ಕೊಟ್ಟಿದ್ದೀರಾ, ಅವ್ರಿಗೆಲ್ಲರಿಗೂ ಈ ಮುಖಾಂತರ ಅಭಿನಂದಿಸಿ ನನ್ನನ್ನು ಈ ಕಾರ್ಯಕ್ರಮದಲ್ಲಿ ಕರೆಸಿ ಯಶಸ್ವಿಯಾಗಿ ನಡೆಸ್ಕೊಟ್ಟಂಥ ಎಲ್ಲರಿಗೂ, ನನ್ನ ಮಾಧ್ಯಮ ಮಿತ್ರರಿಗೆ, ನನ್ನ ಎಲ್ಲ ಪತ್ರಿಕಾ ಧರ್ಮದವರು, ಪತ್ರಿಕಾ ಮಿತ್ರದವರಿಗೆ, ನನ್ನ ಸೈನಿಕರಿಗೆ ಅಭಿನಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.